Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಲಾಂಗ್ ಚೈನ್ ಮತ್ತು ನೆಕ್ಲೆಸ್ಗಳ ಕಲೆಕ್ಷನ್ಸ್ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ನೋಡ್ತಾ ಇರೋದು ಪರ್ಲ್ ವಿತ್ ನಕಾಶ್ ವರ್ಕ್ ಗುಂಡಲ್ಲಿ ಮಾಡಿರುವಂತಹ ಮುತ್ತಿನ ಸರ. ಸಿಂಪ್ಲಿ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಸಿಂಪಲ್ ಡಿಸೈನು, ಸ್ಮಾಲ್ ಫಂಕ್ಷನ್ಸ್ಗೆ ಸ್ಯಾರಿ ಮೇಲೆ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಸರಕ್ಕೆ ಮ್ಯಾಚಿಂಗ್ ಆಗಿ ಲಕ್ಷ್ಮಿ ಡಿಸೈನ್ ಚಾನ್ಬಾಲಿ ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ಪರ್ಲ್ ಹ್ಯಾಂಗಿಂಗ್ಸ್ ಇರೋದು. ಇದರ ಟೋಟಲ್ ನೆಟ್ ವೇಟ್ ಬಂದು ಇಯರಿಂಗ್ಸ್ ಜೊತೆ 22 ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಡಿಸೈನು ಗಂಡಬೇರುಂಡ ಮೋಪ್ ಇರುವಂತಹ ಮೂರೆಳೆಯ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರ. ಇದರಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಬಳಸಿದ್ದಾರೆ. ನಿಮ್ಗೆ ಬೀಡ್ಸ್ ಕಲರ್ ಅಲ್ಲಿ ಸಾಕಷ್ಟು ಕಲರ್ ಆಪ್ಷನ್ಸ್ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಹಾಕ್ಸ್ಕೋಬಹುದು. ಇದಕ್ಕೆ ಮ್ಯಾಚಿಂಗ್ ಆಗಿ ಮೂರು ಜುಮ್ಕಾ ಇರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಇದರ ವೇಟ್ 6 ಗ್ರಾಮ್ಸ್ ಆಗುತ್ತೆ ಅಂಡ್ ಹಾರ ಬಂದು 3 ಗ್ರಾಮ್ಸ್ ಇರುವಂತದ್ದು. ಸೊ ಟೋಟಲ್ ಆಗಿ ಈ ಒಂದು ಸೆಟ್ ನ ನೀವು ಕೇವಲ 9 ಗ್ರಾಮ್ಗೆಲ್ಲ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಗ್ರ್ಯಾಂಡ್ ಲುಕ್ ಇರುವಂತಹ ಲಾಂಗ್ ಹಾರಂ ಡಿಸೈನು. ಇದರಲ್ಲಿ ಲಕ್ಷ್ಮಿ ಹಾಗೆಯೇ ಪಿಕಾಕ್ ಕಾಂಬಿನೇಷನ್ ಡಿಸೈನ್ ಬರುತ್ತೆ. ಪೆಂಡೆಂಟ್ ನೋಡ್ತಾ ಇರಬಹುದು, ಒಂದು ಮಂಟಪ ರೀತಿಯಲ್ಲಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಪರ್ಲ್ ಡ್ರಾಪ್ಸ್ ಕೂಡ ಬರುತ್ತೆ. ಟ್ರೆಡಿಷನಲ್ ಲುಕ್ ಅನ್ನ ಕೊಡುವಂತಹ ಡಿಸೈನು. ಚೈನ್ ಅಲ್ಲಿ ಕಂಪ್ಲೀಟ್ ಆಗಿ ಪಿಕಾಕ್ ಡಿಸೈನ್ ಬರುತ್ತೆ. ಹಾಗೇನೆ ಮ್ಯಾಚಿಂಗ್ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಸೇಮ್ ಪೆಂಡೆಂಟ್ ತರಾನೇ ಬರುತ್ತೆ ಹ್ಯಾಂಗಿಂಗ್ಸ್ ಡಿಸೈನು. ಇದರ ಟೋಟಲ್ ನೆಟ್ ವೇಟ್ ನಿಮಗೆ 40 ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ನಾಲ್ಕೆಳೆಯ ಲಾಂಗ್ ಹಾರ. ನಾವಾಗ್ಲೇ ನೋಡಿದ್ದು ಮೋಪ್ ಇರುವಂತಹ ಡಿಸೈನು. ಇದು ನಿಮಗೆ ವಿತ್ ಪೆಂಡೆಂಟ್ ಬರುತ್ತೆ. ಇದರಲ್ಲಿ ಟ್ರೆಡಿಷನಲ್ ಗಂಡಬೇರುಂಡ ಪೆಂಡೆಂಟ್ ಡಿಸೈನ್ ಮಾಡಿದ್ದಾರೆ. ರಿಚ್ ಲುಕ್ ಅನ್ನ ಕೊಡುವಂತಹ ಡಿಸೈನು. ಸಿಲ್ಕ್ ಸ್ಯಾರೀಸ್ ಮೇಲೆಲ್ಲ ಸಖತ್ತಾಗಿ ಕಾಣಿಸುತ್ತೆ. ಈ ಒಂದು ಹಾರಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ನೀವಿಲ್ಲಿ ನೋಡಬಹುದು. ಇದರ ವೆಯ್ಟ್ ಅರೌಂಡ್ ನಿಮಗೆ 35 ಗ್ರಾಮ್ಸ್ ಆಗುತ್ತೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಎರಡೆಳೆಯ ಮೋಹನ್ ಮಾಲಾ ಗುಂಡಿನ ಸರ. ಇದಕ್ಕೆ ಸ್ಮಾಲ್ ಪಿಕಾಕ್ ಡಿಸೈನ್ ಪೆಂಡೆಂಟ್ ಬರುತ್ತೆ. ಇದಕ್ಕೆ ಸಿಂಪಲ್ ಸ್ಟಡ್ ಟೈಪ್ ಇಯರಿಂಗ್ಸ್ ನ ಮ್ಯಾಚ್ ಮಾಡಿದ್ದಾರೆ. ಇದರ total net weight with earrings ನಿಮಗೆ ಅರೌಂಡ್ 30 ಗ್ರಾಮ್ಸ್ ಒಳಗೆ ಇರುವಂತದ್ದು. ನೆಕ್ಸ್ಟ್ ಬಂದು ಲಕ್ಷ್ಮಿ ಕಾಸಲ್ಲಿ ಇರುವಂತಹ ನೆಕ್ಲೆಸ್ ಡಿಸೈನು ನೋಡ್ತಾ ಇರ್ಬೋದು ನೀವು. ನೆಕ್ಲೆಸ್ ವೇರ್ ಮಾಡಿದಾಗ ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಲೈಟ್ ವೇಟ್ ಅಲ್ಲಿ ಅಂದ್ರೆ 20 ಗ್ರಾಮ್ಸ್ಗೆಲ್ಲ ಈ ರೀತಿಯ ಗ್ರ್ಯಾಂಡ್ ಲುಕಿಂಗ್ ಡಿಸೈನ್ಸ್ ಅನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಡಿಸೈನು ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಎರಡೆಳೆ ಮುತ್ತಿನ ಸರ. ಇದು red stone with pearl combination ಅಲ್ಲಿ ಬರುತ್ತೆ. ಇದಕ್ಕೆ ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ ವಿತ್ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್. ಇದರ ನೆಟ್ ವೇಟ್ ಬಂದು 19 ಗ್ರಾಮ್ಸ್ ಆಗುತ್ತೆ. ಮತ್ತೊಂದು ಕಂಟಿ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ. ಇದಕ್ಕೆ ರಿಚ್ ಹಾಗೇನೆ ಹೆವಿ ಲುಕ್ ಇರುವಂತಹ ಪೆಂಡೆಂಟ್ ಡಿಸೈನ್ ಕೊಟ್ಟಿದ್ದಾರೆ. ಪೆಂಡೆಂಟ್ ಮಧ್ಯ ಕುಂದನ್ ಸ್ಟೋನ್ಸ್ ಅಲ್ಲಿ ಕೂಡ ವರ್ಕ್ ಬಂದಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ರೀತಿಯ ಪ್ಯಾಟರ್ನ್ ನೆಕ್ಲೆಸ್ ಡಿಸೈನ್ಸ್ ಇಷ್ಟ ಇದ್ದಲ್ಲಿ ಮಾಡಿಸ್ಕೋಬಹುದು. ಇದರ ವೆಯ್ಟ್ ಬಂದು 34 ಗ್ರಾಮ್ಸ್ ಇದೆ.
ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಎರಡೆಳೆ ಇರುವಂತಹ ಜೋಮಾಲ ಗುಂಡಿನ ಸರ, ಜಸ್ಟ್ 15 ಗ್ರಾಮ್ಸ್ ಅಲ್ಲಿ ಮಾಡಿರೋದು. ಇದರಲ್ಲಿ ಬ್ಲ್ಯಾಕ್ ಥ್ರೆಡ್ ಯೂಸ್ ಮಾಡಿದರೆ ಇದನ್ನ ಮರೂನ್ ಅಥವಾ ಗ್ರೀನ್ ಥ್ರೆಡ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ಈ ಒಂದು ಜೋಮಾಲ ಗುಂಡಿನ ಸರ ವೇರ್ ಮಾಡಿದಾಗ ಎಷ್ಟು ಲೆಂತ್ ಬರುತ್ತೆ ಅನ್ನೋದು ಕೂಡ ನೀವು ಇಲ್ಲಿ ನೋಡಬಹುದು. ಇದು ಬಂದು ultra light weight necklace design ಅಂತಾನೆ ಹೇಳ್ಬೋದು. ಕೇವಲ 6 ಗ್ರಾಮಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಮ್ಯಾಂಗೋ ವಿತ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಕೆಳಗಡೆ ಸಿಂಪಲ್ ಆಗಿ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ನಾನಿವತ್ತು ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ದಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.